2 ವರ್ಷದ ಸಾಧನಾ ಸಮಾವೇಶ ಮಾಡ್ತಿದ್ದಾರೆ ಮೈಸೂರಲ್ಲಿ.
ಏನು
ಅಲ್ಲ, ಒಟ್ಟಾರೆ
ಸರ್ಕಾರ ಒಟ್ಟು ನಡ್ಕೊಂಡಿರುವ ರೀತಿ ಆಡಳಿತಾತ್ಮಕವಾಗಿ
ನೋಡಿ ಸರ್, ನಾನು ಈ ಸನ್ನಿವೇಶದಲ್ಲಿ ಯಾವ ಇದನ್ನು ರಿಯಾಕ್ಟ್ ಮಾಡೋಕ್ಕೆ ನಾನು ತಯಾರಿಲ್ಲ. ಯಾತಕ್ಕೆ ಅಂದರೆ ಅವ್ರಿಗೆ 2 ವರ್ಷ ಆಗಿದೆ, 5 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಮಾಡಲಿ. ನಾನು ಹೇಳಿದ ಇನ್ನೂ ಟೈಮ್ ಇದೆಯಲ್ಲ, 3 ಇಯರ್ಸು. ನಾನು ಅದ್ರ ಬಗ್ಗೆ ಈಗ ರಿಯಾಕ್ಟ್ ಮಾಡಿದ್ರೆ ಸೂಕ್ತ ಅಲ್ಲ ಅಂತ ನನ್ನ ಭಾವನೆ.
ಸರ್, ಈ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ.
ಗ್ಯಾರಂಟಿ ಎಕ್ಸಿಕ್ಯೂಷನ್
ಈಗ ನೋಡಿ ಸರ್, ಅದ್ರ ಬಗ್ಗೆ ಅಭಿವೃದ್ಧಿ ಆಗುತ್ತೋ ಬಿಡುತ್ತೋ ಅದೆಲ್ಲ ಆಮೇಲೆ. ಈಗ ನಾವು ಹೇಳೋದು ಒಳ್ಳೆ ಮಳೆ ಆಗ್ತಾ ಇದೆ, ಅದಕ್ಕೆ ಬೆಳೆ ಪರಿಹಾರ ಕೊಡಿ, ರೈತರಿಗೆ ಸಂಕಷ್ಟದಲ್ಲಿರೋದನ್ನ ಕಾಪಾಡಿ ಅಂತ ಹೇಳ್ಬೋದು ಅಷ್ಟೇ. ಒಳ್ಳೆ ಮಳೆ ಆಗ್ತಾ ಇದೆ. KRS dam first time, ಅದು ಸುಮಾರು ಒಂದು 60-70 ವರ್ಷ ಆದ್ಮೇಲೆ ಅದು ಜೂನ್ ತಿಂಗಳಲ್ಲಿ ತುಂಬಿರೋದು ಫಸ್ಟ್ ಟೈಮ್. ಅದರಿಂದ ಡ್ಯಾಮ್ಗಳೆಲ್ಲ ತುಂಬಿದೆ. ಬೇಗ ನೀರು ಬಿಟ್ಟು ರೈತರಿಗೆ ಬೆಳೆ ಮಾಡೋದಕ್ಕೆ ಅವಕಾಶ ಮಾಡಿ ಅಂತ ಹೇಳಿ ನಮ್ಮಲ್ಲಿ ನಾಲೆಗಳಿಗೆ ಕೂಡಲೇ ನೀರು ಬಿಡಬೇಕು, ಮತ್ತೆ ಹೊರಗಡೆ ಹೋಗೋ ನೀರಿನ ಕೆರೆ ಕಟ್ಟೆಗಳು ನಮ್ಮ ಇದೆಯಲ್ಲ ಅವೆಲ್ಲ ತುಂಬಿಸಿ ಅಂತ ಹೇಳ್ಬೋದು. ನಮ್ದು ಉದಾಹರಣೆಗೆ ಹೇಳಿದರೆ ಕಾವೇರಿ ಬೇಸಿನಲ್ಲಿ ತಮಿಳುನಾಡಿನಲ್ಲಿ ಸುಮಾರು 20 ಜಿಲ್ಲೆಗಳಿಗೆ ಕಾವೇರಿ ನದಿಯಿಂದಲೇ ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋದು. ಕಾವೇರಿ ನದಿಯಿಂದಲೇ 20 ಜಿಲ್ಲೆಗೆ ಅಲ್ಲಿ ತಮಿಳುನಾಡಿನಲ್ಲಿ ಕುಡಿಯುವ ನೀರನ್ನ. ಅದೇ ರೀತಿ ನಮ್ಮಲ್ಲೂ ಎಲ್ಲ ಜಿಲ್ಲೆಗಳಿಗೆ ಶಾಶ್ವತವಾದಂಥ ಕುಡಿಯುವ ನೀರನ್ನ ಕಾವೇರಿ ನದಿಯಿಂದಲೇ ಮಾಡಲಿ ಅಂತ ಸರ್ಕಾರನ ಒತ್ತಾಯ ಮಾಡ್ತಾರೆ.
ಸರ್, ಅನುದಾನದ ತಾರತಮ್ಯಗಳ ವಿಚಾರನೂ ಕೂಡ ಚರ್ಚೆ
ಸರ್ಕಾರದ ಮೇಲೆ ರೇವಣ್ಣ
ಏನು
ಆಗಿದೆ. MLAಗಳಿಗೆ ಕೊಡುವಂತಹ ಪ್ರದೇಶ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೇರೆ ಶಾಸಕರಿಗೆ ಅನುದಾನ ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅನ್ನೋ ಮಾತುಗಳಿವೆ.
ನೋಡಪ್ಪ, ಅದೆಲ್ಲ ಸರ್ಕಾರದಲ್ಲಿ ಆಗುತ್ತೆ, ಅದಕ್ಕೆಲ್ಲ ನಾವು ರಿಯಾಕ್ಟ್ ಮಾಡೋಕ್ಕಾಗ್ತಿಲ್ರಿ.
ರೇವಣ್ಣ ಅವರು ಸಾಫ್ಟ್ ಕಾರ್ನರ್ ಹೊಂದಿದ್ದಾರೆ ಸರ್ಕಾರದ ಮೇಲೆ.
ನೋಡಪ್ಪ, ನಾನು ಸಾಫ್ಟು ಇಲ್ಲ, ಇದು ಇಲ್ಲ. ನಮ್ಗೇನು ಅಂದ್ರೆ ಓನ್ಲಿ ಅವಕಾಶ ಸಿಗ್ತಾ ಮಾಡ್ಬೇಕಷ್ಟೆ. ಅವಕಾಶ ಸಿಗ್ತಾ ನಾವೇನಿದೆ ಮಾಡಿದ್ವಿ. ಈಗ ನಾನು PWD minister ಇದ್ದೆ, ಅವಕಾಶ ಸಿಕ್ತು. ಮೈಸೂರು ಟು Bengaluru ನಾನು 14 ತಿಂಗಳಲ್ಲಿ ನಾನು ಕುಮಾರಸ್ವಾಮಿಯವರು ಪೂರ್ತಿ entire land acquisition Mysuru to Bengaluru 4 line ಇದ್ದಾಗಲೂ ನಾನೇ ಇದ್ದೆ, 4 ಲೈನ್ ಇದ್ದಾಗಲೂ ನಾನೇ PWD minister ಇದ್ದೆ 2004-5ರಲ್ಲಿ. ಈಗಲೂ 14 ತಿಂಗಳು 2019ರಲ್ಲಿ ನಾವು 95% ಲ್ಯಾಂಡನ್ನು ಅಷ್ಟು ವೇಗದಲ್ಲಿ ಏನಾದ್ರು ಮೈಸೂರು Bengaluru ಆಗಬೇಕಾಗಿದ್ರೆ 95% ಲ್ಯಾಂಡನ್ನು ನಾವು ವಿಜಯ ಭಾಸ್ಕರ್ ಅಂತ chief secretary every month chief minister ಆದೇಶ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಪ್ರತಿ ತಿಂಗಳು ಮಾಹಿತಿ ಕೊಟ್ಟು ಮೈಸೂರು Bengaluru ನ್ನ ಆದಷ್ಟು ಬೇಗ ಮಾಡಬೇಕು ಅನ್ನೋ ದೃಷ್ಟಿಲಿ ಕುಮಾರಸ್ವಾಮಿ ಅವರ ಒತ್ತು. ಇವತ್ತು ಏನ್ 6 ಲೇನ್ ಆಗಿದೆ ಮೈಸೂರು Bengaluru, ಅದಕ್ಕೆ ಲ್ಯಾಂಡ್ ಕೊಡಿಸಿದ್ರೆ ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡ್ಕೊಡ್ತೀವಿ.